ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಈಗ ಮುಂದೆ ಜೀವ ಸಂಬಂಧಿ 9 ಅಧಿಕಾರಗಳನ್ನು ಹೇಳ್ತಾರೆ. ಎಷ್ಟು ಅಧಿಕಾರಗಳು? 9 ಅಧಿಕಾರಗಳು. ಜೀವೋ ಗಮವೋ ಅಮುಕ್ತಿಕರ್ತ ಸದೇಯ ಪರಿಮಾಣ. ನೋಡ್ರಿ, ಎಲ್ಲರೂ ಎಷ್ಟು ಚೆನ್ನಾಗಿ ಹೇಳಕತ್ತೀರಿ. ಇದೇ ಥರ ಚೆನ್ನಾಗಿ ಒಂದೇ ದರಿ ಬರಾಕ್ತೈತಿ, ಇದೇ ಥರ ಬರಬೇಕು. ಭುಕ್ತ ಸಂಸಾರರ್ಥೋ ಸಿದ್ಧೋ ಸೋ ವಿಶೇಷೋಡಗೈ. ಇನ್ನೊಮ್ಮೆ ಹೇಳ್ರಿ. ಜೀವೋ
ಜೀವೋ ಉಪಯೋಗಮಯೋ ಅಮುಕ್ತಿಕರ್ತ ಸದೇಹ ಪರಿಮಾಣೋ
ಇಲ್ಲೇ ಜೀವ ಜೀವಿಸುವುದಾಗಿದೆ, ಉಪಯೋಗಮಯವಾಗಿದೆ, ಅಮೂರ್ತಿಕವಾಗಿದೆ, ಕರ್ತವಾಗಿದೆ, ಶರೀರ ಪ್ರಮಾಣವಾಗಿದೆ, ಕರ್ಮ ಫಲಗಳನ್ನು ಭೋಗಿಸುತ್ತದೆ, ಸಂಸಾರದಲ್ಲಿ ಸ್ಥಿತವಾಗಿದೆ, ಸಿದ್ಧ ಎನಿಸಿದೆ, ಸ್ವಭಾವದಿಂದ ಊರ್ಧ್ವಗಮನವನ್ನು ಉಳ್ಳದಾಗಿದೆ. ನೋಡ್ರಿ, ನೀವೆಲ್ಲರೂ ಈಗ ಚೆನ್ನಾಗಿ ಇದನ್ನು ಕೇಳಬೇಕು. ಸೊ ಅಂದ್ರೆ ಅದು ಜೀವವೋ, ಜೀವೋ ಜೀವಿಸುವುದಾಗಿದೆ, ಉಪೋಗಮವೋ ಉಪಯೋಗಮಯವಾಗಿದೆ, ಅಮೂರ್ತಿ ಅಮೂರ್ತಿಕರ್ತವಾಗಿದೆ, ಕರ್ತಃ ಕರ್ತವಾಗಿದೆ, ಸದಯ ಪರಿಮಾಣೋ ಶರೀರ ಪರಿಮಾಣವಾಗಿದೆ, ಭೋಕ್ತಃ ಕರ್ಮ ಫಲಗಳನ್ನು ಭೋಗಿಸುತ್ತಾರೆ, ಸಂಸಾರತ್ವೋ ಸಂಸಾರದಲ್ಲಿ ಸ್ಥಿರವಾಗಿರುತ್ತಾರೆ, ಸಿದ್ಧೋ ಸಿದ್ಧ ಎನಿಸಿಕೊಳ್ಳುತ್ತದೆ, ವಿಶಿಷ್ಟ ಸ್ವಭಾವದಿಂದ ಊರ್ಧ್ವಗಹಿ ಊರ್ಧ್ವಗಮನವಾಗುತ್ತದೆ, ಊರ್ಧ್ವಗಮನ ಒಳ್ಳೆಯದಾಗಿದೆ. ಈಗ ನೀವು 9 ಅಧಿಕಾರ ಅದ. ಎಷ್ಟು ಅಧಿಕಾರ? ಎಲ್ಲರೂ ಚೆನ್ನಾಗಿ ನನ್ನ ಜೊತೆ ಅನ್ಬೇಕು, ನಾ ಹೇಳ್ಕೊಟ್ಟಂಗೆ ನೀವು ಅನ್ಬೇಕು. ಅಂದ್ರೆ ನೀವೆಲ್ಲರೂ ಮಕ್ಕಳಿಗೆ ಕಲ್ಸಕ್ಕೆ ಅನುಕೂಲ ಆಗ್ತೈತಿ. ಜೀವತ್ವ, ಉಪಯೋಗಮಯತ್ವ, ಅಮೂರ್ತಿಕತ್ವ, ಕರ್ತತ್ವ, ಸದಯ ಪರಿಮಾಣತ್ವ, ಭೋಕ್ತತ್ವ, ಸಂಸಾರತ್ವ, ಸಿದ್ಧತ್ವ, ಊರ್ಧ್ವಗಮನತ್ವ. 9 ಅಧಿಕಾರಗಳು ಅದಾವು. ಎಷ್ಟು ಅಧಿಕಾರದವು? 9 ಅಧಿಕಾರವು ಅದಾವು. ಅದಕ್ಕೆ 9 ಅಧಿಕಾರಕ್ಕೆ ಇಲ್ಲಿ ಜೀವತ್ವ 5 ಇಂದ್ರಿ, 3 ಬಲ, ಆಯು, ಶ್ವಾಸೋಚ್ಛ್ವಾಸ, 10 ಪ್ರಾಣಗಳಿಂದ ಜೀವಿಸುವುದು, ಬದುಕಿರುವುದು ಜೀವದ ಲಕ್ಷಣವಾಗಿದೆ. ಏನಾಗಿದೆ? ಜೀವದ ಲಕ್ಷಣವಾಗಿದೆ. ಅದಕ್ಕಾಗಿ ನೀವು 5 ಇಂದ್ರಿ ನಿಮ್ಗೆ ಗೊತ್ತಿರ್ಬೋದು. ಮನಬಲ ಪ್ರಾಣ, ವಚನ ಬಲ ಪ್ರಾಣ, ಕಾಯಬಲ ಪ್ರಾಣ, 3 ಬಲ ಪ್ರಾಣಗಳು ಇರ್ತಾವೆ. ಒಂದು ಶ್ವಾಸೋಚ್ಛ್ವಾಸ, ಇನ್ನೊಂದು ಆಯುಷ್ಯ. ಇವು ಎಷ್ಟು ಪ್ರಾಣಗಳು ಇರ್ತಾವೆ? 10 ಪ್ರಾಣಗಳು ಎಲ್ಲರಿಗೂ ಇರ್ತವೆ. ಜೀವ ಎಲ್ಲಿರ್ತದೆ ಅಲ್ಲಿ ಪ್ರಾಣಗಳು ಇರ್ತಾವೆ. ಜೀವಿಸೋದಕ್ಕೆ ಪ್ರಾಣಗಳು ಬೇಕೇ ಬೇಕಾಗ್ತದೆ. ಉಪಯೋಗಮಯ ಅಂದ್ರೆ ಜ್ಞಾನ ಕ್ರಿಯಾ ಇದು. ಎಂಥ ಕ್ರಿಯಾ ಇದು? ಜ್ಞಾನ ಕ್ರಿಯಾ ಇದು. ಉಪಯೋಗಮಯ ಅಂತಂದ್ರೆ ಈ ಬರೀ ಉಪಯೋಗ ಅಂತ ಅಷ್ಟೇ ಅಲ್ಲ, ನಾವು ಅಲ್ಲಿ ಇಲ್ಲಿ ಕ್ರಿಯಾ ಮಾಡ್ತಾ ಇರ್ತೇವಲ್ಲ, ಭಾಳಷ್ಟು ಕ್ರಿಯೆಗಳನ್ನು ಮಾಡ್ತಿರ್ತೇವೆ, ಹೌದಲ್ಲ? ನೋಡೋದು, ತಿಳಿಯೋದು ಮಾಡ್ತಿರ್ತೇವೆ, ಏನೇನೋ ಕೆಲಸ ಮಾಡ್ತಿರ್ತೇವೆ. ಆ ಜ್ಞಾನದ ಒಳಗೆ ಏನೇನೋ ಭಾಳಷ್ಟು ಆಚರಣೆಗಳನ್ನು ಮಾಡ್ತಿರ್ತೇವೆ. ಅದಕ್ಕೆ ಜ್ಞಾನದ ಕ್ರಿಯಾಕ ಉಪಯೋಗಮಯತ್ವ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ಅಂದ್ರೆ ಉಪಯೋಗ ಅಂತಂದ್ರೆ ಬರೀ ನೋಡ್ಕೊಂತ ಕುಂದ್ರದು ಉಪಯೋಗ ಅಲ್ಲ. ನೀವು ಏನಕ್ಕೆ ಕೆಲಸ ಮಾಡ್ತಿರ್ಲ, ಏನೇನು ಮಾಡ್ತಿರ್ತಿರ್ಲ, ಕರ್ಮಗಳನ್ನು 148 ಕರ್ಮಗಳು ನಮ್ಮ ಕಡೆ ಇರ್ತಾವಲ್ಲ, ಅವೆಲ್ಲ ಕ್ರಿಯೆಗಳಲ್ಲಿ ನಾವು ಶುಭ ಕರ್ಮ, ಅಶುಭ ಕರ್ಮ, ಇದು ಕೂಡ ಒಂದು ಏನೈತಿದೆ ಜ್ಞಾನದ ಕ್ರಿಯಾ. ಅರ್ಥ ಆಯ್ತಾ ನಿಮ್ಗೆಲ್ಲರಿಗೂ? ವ್ಯಾಪಾರ ಮಾಡೋದು ಒಂದು ಅದು ವ್ಯಾಪಾರ ಮಾಡ್ತಿರ್ತೀರಿ, ಏನೇನೋ ಮಾಡ್ತಿರ್ತೀರಿ, ಇದಕ್ಕೆ ಉಪಯೋಗಮಯ ಅಂತ ಹೇಳ್ತಾರೆ. ಏನಂತಾರೆ ಇದಕ್ಕೆ? ಉಪಯೋಗಮಯ. ಈಗ ನಿಮ್ದು ಉಪಯೋಗ ಎಲ್ಲಿದೆ ಅಂತಂದ್ರೆ ನಾವೆಲ್ಲರೂ ದ್ರವ್ಯ ಸಂಗ್ರಹ ಕಲಿತೀವಿ ಅಂತೇಳಿ ಸಹಜವಾಗಿ ಹೇಳ್ತೀರಿ. ಇದು ಒಂದು ಜ್ಞಾನ ಅರ್ಜನೆ ಮಾಡ್ಕೊಳ್ಳಿಕ್ಕೆ ಅದು ಒಂದು ಕ್ರಿಯೆ ಅಂತ ಹೇಳ್ತಾರೆ. ಅರ್ಥ ಆಯ್ತಾ ನಿಮ್ಗೆಲ್ಲರಿಗೂ? ಅಮೂರ್ತಿಕತ್ವ ಅಂತಂದ್ರೇನು? ಕಣ್ಣಿಗೆ ಕಾಣಿಸೋದಿಲ್ಲ. ಏನು ಕಣ್ಣಿಗೆ ಕಾಣಿಸೋದಿಲ್ಲ? ಜೀವ ಕಣ್ಣಿಗೆ ಕಾಣಿಸೋದಿಲ್ಲ, ಧರ್ಮದ್ರವ್ಯ ಕಣ್ಣಿಗೆ ಕಾಣಿಸೋದಿಲ್ಲ, ಅಧರ್ಮ ದ್ರವ್ಯ ಕಣ್ಣಿಗೆ ಕಾಣಿಸೋದಿಲ್ಲ, ಆಕಾಶ ದ್ರವ್ಯ ಕಣ್ಣಿಗೆ ಕಾಣಿಸೋದಿಲ್ಲ, ಕಾಲದ್ರವ್ಯ ಕಣ್ಣಿಗೆ ಕಾಣಿಸೋದಿಲ್ಲ. ಇವೆಲ್ಲ ಏನಿದೆ ಇವು? ಇದ್ರ ಬಗ್ಗೆ ಚರ್ಚೆ ಮಾಡೋದು ಅಮೂರ್ತಿಕತ್ವ ಅಂದ್ರೆ ಯಾರಿಗೆ ಕಣ್ಣಿಗೆ ಕಾಣ್ತೈತದು? ಸಿದ್ಧ ಭಗವಂತರಿಗೆ ಕಣ್ಣಿಗೆ ಕಾಣ್ತೈತದು. ಅವ್ರ ಕೇವಲ ಜ್ಞಾನಿಗೆ ಕಣ್ಣಿಗೆ ಕಾಣ್ತೈತೆ. ಅವ್ರ ಕಣ್ಣಿಗೆ ಕಾಣಬೇಕಾದ್ರೆ ಪ್ರಸ್ತಾವನೆ ಮಾಡ್ತಾರೆ. ಏನಂತ ಪ್ರಸ್ತಾವನೆ ಮಾಡ್ತಾರೋ? ಅನಾದಿ ಕಾಲದಿಂದನೂ ಪ್ರಸ್ತಾವನೆ ಮಾಡ್ಕೊಂತ ಬಂದಾರ. ಎಲ್ಲ ದ್ರವ್ಯಗಳಿಗೂ ಅನಂತ ಪರ್ಯಾಯ ರೂಪದಿಂದ ನೋಡ್ತೈತೆ ಅದು. ಎದರಿಂದ ನೋಡ್ತೈತೆ ಅದು? ಅನಂತ ಪರ್ಯಾಯಗಳಿಂದ ನೋಡ್ತಿರ್ತಾರೆ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ಅಮೂರ್ತಿಕತ್ವ. ಅಮೂರ್ತಿಕತ್ವದೊಳಗೆ ಇನ್ನೊಂದು ವಿಷಯ ಹೇಳ್ತಾರೆ, ಸ್ಪರ್ಶ, ರಸ, ಗಂಧ, ವರ್ಣ ಇವು ಇರ್ತಾವನ್ರಿ? ಇರೋದಿಲ್ಲ. ಸ್ಪರ್ಶ ಅಂದ್ರೆ ಮುಟ್ಟಿ ನೋಡೋದು, ಇದ್ರಾಗ ರಾಗ ಬಂದಾಗ್ತೈತಿ, ರಾಗನು ಕಾರಣ, ಕರ್ಮ ಬಂಧಕ ಕಾರಣದ ಸ್ಪರ್ಶ. ರೂಪನು ನೋಡಿದ್ರೆ ಹೆಂಗೆ ನೋಡ್ಬೇಕಂತ ಹೇಳಿ ಭಾವನೆ ಮಾಡ್ತೀವಿ, ಅದು ಕೂಡ ಕರ್ಮ ಬಂಧಕ ಕಾರಣ. ಅಲ್ಲಿ ಏನೇನು ಹೇಳಿದ್ರೆ ನಾ ಈಗ ರೂಪ, ರಸ, ಗಂಧ, ವರ್ಣ ಇವು ಅಮೂರ್ತಿಕತ್ವದಾಗ ಇರೋದಿಲ್ಲ. ಎಲ್ಲಿರೋದಿಲ್ಲವ? ಸಿದ್ಧ ಭಗವಂತರದ್ದು ವರ್ಣನೆ ಮಾಡಬೇಕಾದಾಗ, ಸಿದ್ಧ ಭಗವಂತರದ ಚರ್ಚೆ ಮಾಡಬೇಕಾದಾಗ, ಸಿದ್ಧ ಭಗವಂತರ ಭಗವಾನ್ ಹೇಗಿದ್ದಾರೆ ಅನ್ನೋದ ಸ್ವರೂಪ ಹೇಳಬೇಕಾದಾಗ, ಸಿದ್ಧ ಭಗವಂತರ ಗುಣಗಳು ಹೇಗಿದಾವ ಅಂತ ಹೇಳಬೇಕಾದಾಗ, ಸಿದ್ಧ ಭಗವಂತರಿಗೆ 9 ಲಬ್ಧಿ ಇರ್ತಾವ ಅಷ್ಟೆ. ಎಷ್ಟು ಲಬ್ಧಿ? 9 ಲಬ್ಧಿ ಇರ್ತಾವ. ಹಿಂಗಾಗಿ ಅದಕ್ಕೆ ಅಮೂರ್ತಿಕ ಅಂತ ಹೇಳ್ಯಾರ. ನಿಮ್ಮ ಶರೀರದೊಳಗೆ ಆತ್ಮ ಇದೆ, ಅದು ಅಮೂರ್ತಿಕ. ಏನದ? ಅಮೂರ್ತಿಕ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ, ಬಹಳಷ್ಟು ತಿಳ್ಕೊಳ್ಳೋದಂತ ಇರ್ತದೆ. ಮೊದಲು ಮೀನಿಂಗದ ಅರ್ಥ ತಿಳ್ಕೊಂಡ್ರಿ ನೀವೆಲ್ಲರೂ, ಹೌದನಿಲ್ಲ? ಮೂರ್ತಿಕ ಅಂದ್ರೆ ಏನು? ಈ ದುನಿಯಾದೊಳಗೆ ಎಲ್ಲ ಕಣ್ಣಿಗೆ ಕಾಣ್ತಿರ್ತೈತಿಲ್ಲ, ಮೂರ್ತಿಕ ವಸ್ತುಗಳು ಅಂತ ಹೇಳ್ತಾರೆ. ಇನ್ನು ಕರ್ತೃತ್ವ ಮುಂದೆ ಹೇಳ್ತೇನೆ, ಮುಂದೆ ಚೆನ್ನಾಗಿ ಬರ್ತಾ ಇರ್ತದೆ. ಇಲ್ಲಿ ಬರೀ ಶ್ಲೋಕದೊಳಗೆ ಬರೀ ಮೀನಿಂಗದ ಅರ್ಥ ಅಷ್ಟೇ ಹೇಳಕತ್ತೇನೆ. 9 ಅಧಿಕಾರ ಹೇಳ್ಯಾರ. ಎಷ್ಟು ಅಧಿಕಾರ? ಅಧಿಕಾರ ಅಂದ್ರೆ ಪಾಠ, ಪಾವಡ ಅಂದ್ರೆ ಪಾಠ, ತಿಳಿತಲ್ಲ? ಆತ್ಮನು ಈ ಸಂಸಾರಿ ಅವಸ್ಥೆಯಲ್ಲಿ ಸುಖನೂ ಬೇಕು, ದುಃಖನೂ ಬೇಕು, ಕರ್ಮಗಳ ಆಶ್ರಯವಾಗ್ತಾ ಇರ್ತೈತಿ. ಏನಾಗ್ತೈತಿ? ಕರ್ಮಗಳ ಆಶ್ರಯವಾಗೋದು ಅದಕ್ಕಂತಾರೆ ಕರ್ತೃತ್ವ ಬುದ್ಧಿ. ಏನಂತಾರೋ? ಅದರಿಂದ ಬಿಡುಗಡೆ ಹೊಂದಬೇಕ್ರಿ. ಬಿಡುಗಡೆ ಹೆಂಗೆ ಹೊಂದಬೇಕು ಮುಂದಿನ ಶ್ಲೋಕದಾಗ ಹೇಳ್ತೇನೆ. ಅವನು ಬಿಡುಗಡೆ ಹೊಂದಬೇಕಂತಂದ್ರೆ ಈಗೋ ಕಡಿಮೆ ಮಾಡಬೇಕು. ಏನು ಕಮ್ಮಿ ಮಾಡಬೇಕು?
ಯೋಗ ಕಮ್ಮಿ
ಯುಗ ಯುಗ ಅಂದ್ರೆ ಮಾನಕಷಾಯ, ಮಾನಕಷಾಯನ ಕಡಿಮೆ ಮಾಡಬೇಕು. ಸರಿ ಸರಿ, ಈಗೋ ಅಂದೆ ನಾನು. ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಅದು ಬಾಯಾಗ ಬಂದ್ಬಿಡ್ತು ಇಂಗ್ಲೀಷ್ ಶಬ್ದ. ಇಲ್ಲಿ ನಾವು ಏನು ಮಾಡಬೇಕು? ಕರ್ತೃತ್ವ ಪನ. ಎಂಥ ಪನ?
ಕರ್ತೃತ್ವ ಪರ. ನಾನು ಮಾಡಿದ ಅನ್ನಂಥ ಸ್ವಭಾವಕ್ಕೆ ಕರ್ತೃತ್ವ ಪರ ಅಂತಾರೆ. ಅದರಿಂದ ನಾವು ಕರ್ಮ ಕಟ್ಕೊಂತೀವಿ. ಅದರಿಂದ ನಾವು ಅನಂತ ಅನಂತ ಕರ್ಮಗಳನ್ನು ಕಟ್ಕೊಂಡಾಗ ಅದು ಆತ್ಮದಲ್ಲಿ ಏನಾಗ್ತೈತಿ? ಫಲ ಕೊಡ್ತೈತಿ. ಅದು ಪುಣ್ಯಾಸ್ತ್ರವನ್ನು ಕೊಡ್ಬೋದು, ಪಾಪಾಸ್ತ್ರವನ್ನು ಕೊಡ್ಬೋದು. ಪುಣ್ಯದಿಂದಲೂ ಬಿಡುಗಡೆ ಆಗ್ಬೋದು, ಪಾಪಾಸ್ತ್ರದಿಂದಲೂ ಬಿಡುಗಡೆ ಆಗ್ಬೋದು. ಬಿಡುಗಡೆ ಆಗೋದನ್ನು ನಿಮಗೆ ಬಿಟ್ಟಿದ್ದು. ಹೆಂಗೆ ಬಿಡುಗಡೆ ಆಗ್ತೀರಿ ಹಂಗೆ ಹಗುರ ಆಗ್ತೀರಿ, ಹೆಂಗೆ ಹಗುರ ಆಗ್ತೀರಿ ಹಂಗೆ ನಿಮ್ಮ ಕರ್ಮಗಳು ಕ್ಷಯ ಹಾಕೊಂತ ಹೋಗ್ತಾವೆ. ಕರ್ಮ ಬಂಧನ ಮಾಡ್ಕೊಳಕ್ಕೆ ನಾವು ಹುಟ್ಟಿ ಬಂದಿಲ್ಲ, ಕರ್ಮ ಬಂಧನ ಮಾಡ್ಕೊಳಕ್ಕೆ ನಾವು ಹುಟ್ಟಿ ಬಂದಿಲ್ಲ, ಕರ್ಮಗಳನ್ನು ಕ್ಷಯ ಮಾಡೋಕ್ಕೆ ಹುಟ್ಟಿ ಬಂದೇವೆ ಅಂತ ಹೇಳ್ತೇವೆ. ಸದೇ ಪರಿಮಾಣ ವ್ರತ. ಜೀವನ ತನ್ನ ಶರೀರ ತುಂಬ ವ್ಯಾಪಿಸುತ್ತಿರ್ತಾನೆ. ತನ್ನ ಕರ್ಮಾನುಸಾರವಾಗಿ ಹೊಸ ಶರೀರ ಚಿಕ್ಕದಾಗಲಿ ದೊಡ್ಡದಾಗಲಿ ಅಷ್ಟರದಲ್ಲಿ ವ್ಯಾಪ್ತಿಯಾಗಿರ್ತಾನೆ. ಅಂದ್ರೆ ತನ್ನ ಶರೀರದಷ್ಟು ಪ್ರಮಾಣನಾಗಿರುವುದಕ್ಕೆ ಅದಕ್ಕೇನಂತಾರೋ ದೇಹದ ಪರಮಾಣು. ಅಂದ್ರೆ ಈಗ ಅದು ಮುಂದಿನ ವಿಷಯ ಹೇಳ್ತೇನಂತ, ಈ ಶರೀರದೊಳಗೆ ಆತ್ಮ ಇರ್ತಾನೆ, ಅದಕ್ಕೆ ಸದೇ ಪರಿಮಾಣು ಅಂತ ಹೇಳ್ತಾರೆ. ಅರ್ಥ ಆಯ್ತಾ ಎಲ್ಲರಿಗೂ? ಇನ್ನು ಆರನೇ ನಂಬರ್ದು ಭೋಕ್ತೃತ್ವ. ನಾನು ಸಂಸಾರ ಅವಸ್ಥೆಯಲ್ಲಿ ತಾನು ಬಂಧಿಸಿಕೊಂಡ ಕರ್ಮ ಫಲವಾದ ಸುಖವನ್ನು ದುಃಖವನ್ನು ಅನುಭವಿಸುವುದು. ಈಗ ನಾವು ಏನೇನೋ ಕೆಲಸ ಮಾಡ್ತಿರ್ತೇವೆ ಸಂಸಾರದೊಳಗೆ, ಭಾಳಷ್ಟು ತಿಳಿದನ ಮಾಡ್ತೀವಿ, ಜ್ಞಾತದಿಂದ ಮಾಡ್ತೀವಿ, ಅಜ್ಞಾತದಿಂದ ಮಾಡ್ತೀವಿ, ಜ್ಞಾನ ತಗೊಂಡಾದರೂ ಮಾಡ್ತೀವಿ. ಇವೆಲ್ಲ ಅಜ್ಞಾನ ಮಿಥ್ಯಾತ್ವ, ವಿಪರೀತ ಮಿಥ್ಯಾತ್ವ. ಇದ್ರ ಈ ರೀತಿಯಾಗಿ ನಾವೇನು ಮಾಡ್ತೀವಿ? ಭೋಕ್ತೃತ್ವ ಅಂದ್ರೆ ಭೋಗಿಸುವುದು, ಮಾಡಿದ ಕೆಲಸವನ್ನು ಅದರದಿಂದ ಫಲ ಸಿಗ್ತಾ ಇದೆ, ಅದು ಮುಂದೆ ಹೇಳ್ತೇನೆ. ಸಂಸಾರತ್ವ, ನಾಲ್ಕು ಗತಿಗಳಲ್ಲಿ ಜನ್ಮ ಜರ ಮರಣಗಳನ್ನು ಸುತ್ತುವುದು, ಅನುಭವಿಸುವುದು ಸಂಸಾರತ್ವ. ಸಂಸಾರತ್ವ ಅಂದ್ರೆ 84 ಲಕ್ಷ ಯೋನಿಯೊಳಗೆ ಏಕೇಂದ್ರಿಯಿಂದ ಹಿಡ್ಕೊಂಡು ಸಂಗೀ ಪಂಚೇಂದ್ರಿಯೊಳಗೆ ನೀ ಎಷ್ಟು ಸಲ ಹುಟ್ಟಿ ಬಂದಿದ್ದಿ, ನೀ ಎಷ್ಟು ಸಲ ಸತ್ತಿದ್ದಿ, ಎಷ್ಟು ಸಲ ಅನಂತ ಮರಣ ಮಾಡ್ಕೊಂಡಿದ್ದಿ, ಅನಂತ ಸಲ ನೀ ಜನ್ಮ ಮಾಡ್ಕೊಂಡಿದ್ದಿ, ಇದೆಲ್ಲ ಕೇವಲ ಜ್ಞಾನದೊಳಗೆ ಕಾಣ್ತೈತಿ. ಪ್ರತಿಯೊಂದು ಆತ್ಮದು ಕೇವಲ ಜ್ಞಾನದೊಳಗೆ ವಿಶೇಷವಾಗಿ ಕಾಣ್ತಾ ಇರ್ತದೆ. ಇದಕ್ಕೇನಂತಾರೆ? ಸಂಸಾರತ್ವ. ಸಂಸಾರ ಒಂದು ಪೂಜೆ ತೆಗಿ ಸಸಾರ ಆಗ್ತೈತಿ. ಆದರೆ ಈ ಸಂಸಾರತ್ವದ ಅಧಿಕಾರ ಬಂದಾಗ ಚೆನ್ನಾಗಿ ತಿಳಿಸಿ ಹೇಳ್ತೇನೆ. ಸಿದ್ಧತ್ವ, ನಾವು ಇನ್ನೂ ಸಿದ್ಧ ಆಗಿಲ್ಲ, ನಾವು ಇನ್ನೂ ಅಸಿದ್ಧದೇವಿ. 8 ಕರ್ಮಗಳನ್ನು ನಮ್ಮಲ್ಲಿ ಇದೆ. ಆ 8 ಕರ್ಮ, ಅದರೊಳಗೆ ದ್ರವ್ಯ ಕರ್ಮ, ಭಾವಕರ್ಮ, ನೋ ಕರ್ಮ, ಇವನ್ನ ಎಲ್ಲಿ ಮಟ್ಟ ನಾಶಪಡಿಸೋದಿಲ್ಲ ಅಲ್ಲಿವರೆಗೆ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಸುಖ, ಅನಂತ ವೀರ್ಯ, ಅವ್ಯಾಲಘುತ್ವ, ಅವಗಾನಗುತ್ವ, ಸೂಕ್ಷ್ಮತ್ವ, ಅಗುರ್ಲಘುತ್ವ, 8 ಗುಣಗಳನ್ನು ಕೂಡ ಪ್ರಾಪ್ತಿ ಮಾಡ್ಕೊಳಕ್ಕೆ ಆಗಲ್ಲ. ಇದಕ್ಕೇನಂತಾರು? ಈಗ ಆಗ ಆಕೈತೆ ಅಂದ್ರೆ ಸಿದ್ಧತ್ವ, ಆಗೋದಿಲ್ಲ ಅಂದ್ರೆ ಅಸಿದ್ಧತ್ವ. 8 ಅಧಿಕಾರಗಳನ್ನು ತಿಳಿಸಿದೆ. ಇನ್ನೊಂದು ಊರ್ಧ್ವಗಮನಾಧಿಕಾರ ಅಂದ್ರೆ ಅನಾದಿ ಕಾಲದಿಂದ ಅಂಟಿಕೊಂಡಿರುವ ಸಕಲ ಕರ್ಮಗಳಿಂದ ಮುಕ್ತನಾಗೋದಕ್ಕೆ ಏನ್ ಮಾಡ್ಬೇಕು ನಾವು? ಊರ್ಧ್ವಗಮನ ಮಾಡ್ಬೇಕು. ಊರ್ಧ್ವಗಮನದ ಬಹಳಷ್ಟು ಉದಾಹರಣೆಗಳನ್ನ ತಿಳಿಸಿ ಹೇಳೋಣ. ಅದಕ್ಕಾಗಿ 8 9 ಅಧಿಕಾರಗಳನ್ನ ಈಗ ಜೀವ ಸಂಬಂಧಿ ಚರ್ಚೆ ಮಾಡೋಣ. ಇನ್ನು ಜೀವದ ಲಕ್ಷಣ.